ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭೋದಯ. ಇವತ್ತು ಬೆಳಕರತಿಗೆ ಡ್ಯೂಟಿ, ನೈಟ್ ಡ್ಯೂಟಿ ಇತ್ತು. ನೈಟ್ ಡ್ಯೂಟಿ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊಂಟಿದ್ದೆ ಸ್ನೇಹಿತರೆ. ಅಷ್ಟೊತ್ತಿಗೆ ನಮ್ಮ ತಂಗಿ ಫೋನ್ ಮಾಡಿದ್ಲು. ನಮ್ಮ ತಂಗಿ ಫೋನ್ ಮಾಡ್ಬಿಟ್ಟು ಮನೆಗೆ ಹೋಗು ಅಂತ ಹೇಳಿದ್ರೆ, ಮನೆಗೆ ಬರೋಕ್ಕೆ ಮುಂಚೆ ತರಕಾರಿ ಅವ್ನು ತೊಗೊಂಡು ಅಮ್ಮನ ಹತ್ರ ಹಂಗೆ ಹಾಲು ಮೊಸರು ತಗೊಂಬ ಅಂತ ಹೇಳಿದ್ರು ಸ್ನೇಹಿತರೆ. ಅದಕ್ಕೆ ಹಾಲು ಮೊಸರು ತೊಗೊಂಡು ತರಕಾರಿ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಮನೆಗೆ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡ್ತೀನಿ ಬರ್ರಿ. ಹಬ್ಬ ಬೇರೆ ಹತ್ರ ಬಂತಂದ ತಕ್ಷಣ ಫುಲ್ ಮನೆ ಕ್ಲೀನ್ ಶುರು ಹಚ್ಕೊಂಡ್ಬಿಡ್ತಾರೆ ಮನೆ ಹೆಂಗಸ್ರು. ನೋಡ್ರಿ ಸ್ನೇಹಿತರೆ, ನಮ್ಮ ತಂಗಿ ಯಾವ ಥರ ಒಂದು ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳಿದ್ರೆ, ಈ ಥರ ಕಸ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಾಳೆ ನಮ್ಮ ತಂಗಿಯಲ್ಲೇ. ಎಲ್ಲ ಕ್ಲೀನ್ ಮಾಡಿದಾರೆ ಬೆಳಗಿಲಿಂದ ನೋಡಿ, ಇಷ್ಟೊಂದೆಲ್ಲ ಎಲ್ಲ ಹಿಂಗೆ ಕ್ಲೀನ್ ಮಾಡಿದಾರೆ ಮನೇನ ಅಂತ ಕ್ಲೀನ್ ಮಾಡಿದ್ದಾರೆ. ನನ್ನ ರೂಮ್ ತೋರಿಸ್ತೀನಿ. ಫುಲ್ ಎಲ್ಲ ಇದು ಮಾಡ್ಬಿಡಾರ, ನೀಟಾಗಿ ಒಗೆದ್ಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡಿದ್ದಾರೆ ಇವತ್ತು ಸ್ನೇಹಿತರೆ. ಪ್ರತಿಯೊಂದು ಕೂಡ ನೀಟಾಗಿ ಮಾಡಿಟ್ಟಿದ್ದಾರೆ. ಕಂಪ್ಯೂಟರ್ ಗಿಂಪ್ಯೂಟರ್ ಎಲ್ಲ ಒಂದು ಕಡೆಯಿಂದ ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ, ನಾನು ಕೂಡ ಈಗ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ನಾನು ಕೆಲಸ, ನಾನು ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ ಈಗ ತಾನೇ. ನೈಟ್ ಡ್ಯೂಟಿ ಮಾಡ್ಕೊಂಡು ಮಾರ್ನಿಂಗ್ ಕಂಟಿನ್ಯೂ ಮಾಡ್ಕೊಂಡ್ ಬಂದೆ. ಮನೆ ಬರತ್ಲ ಕೆಲಸ ಹಚ್ಚಿದ್ರು. ಬ್ಯಾಳ್ ಬಳಕರತಿ ಶಿವ ಅಂತ ಕುಂತಿದ್ದೀನಿ. ನೈಟ್ ಡ್ಯೂಟಿ ಬೇರೆ ಮಾಡಿದ್ದೆ, ನಿದ್ದೆ ಆಗಿದ್ದಿಲ್ಲ ಅಂತಂದ್ರೆ ನಮ್ಮ ಮನೆಗೆ ಎಂತ ಕೆಲಸ ಹಚ್ಚಿದಾರ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬರ್ರಿ ಎಲ್ಲರಿಗೂ ಒಂದ್ಸಲ. ಸುಮ್ ಕುಂತನಿಗೆ ಎಳ್ಳೆಳ್ಕೊಂಬಂದ್ ಕೆಲಸ ಹಚ್ತಾರಂತಾರಲ್ಲ, ಹಂಗೆ ನೋಡ್ರಿ. ನಮ್ಮ ಮನ್ಯಾಗ ಹುಡ್ಕ್ಯಂಡ್ ಕೆಲಸ ಹಚ್ತಾರ ನನಗೆ. ನೋಡ್ರಿ ಯಾವ ಕೆಲಸ ಅಂತ ನೋಡ್ರಿ. ನಮ್ಮ ತೋಟೇಶಿ ನೀಟಾಗಿ ಇದನ್ ಅಲಸಂದಿ ಕಾಳು ಸುಲಿತಾನೆ. ಬಾಡಿ ಬಿಲ್ಡರ್ ಆಗ್ಬಿಟ್ಟಾನ ಒಂಚೂರು. ನೋಡ್ರಿ, ನಮ್ಮ ತಂಗಿನೂ ಸುಲಿತಾಳೆ ಕುತ್ಕೊಂಡು. ಫ್ರೆಂಡ್ಸ್, ಇಲ್ಲಿ ಒಂದು ನಮ್ಮಮ್ಮ ಹೆಂಗ್ ಸುಲಿತಂತ ಹೇಳ್ಬಿಟ್ಟು ನೋಡ್ರಿ. ಇಷ್ಟಕನ ಕಾಳು ತಂದ್ಬಿಟ್ಟು ಸುಲಿ ಸುಲಿ ಅಂತ ಗಂಟು ಬಿದ್ದವ್ರ ಮನೆಯವರೆಲ್ಲ. ಹಾ, ನಾನು ಏನ್ ಮಾಡ್ಬೇಕು ಅಂತ ಮಾಡಿದಾರೆ ಇವರೆಲ್ಲ ಸೇರ್ಕೊಂಡು. ಹೊರಗೂ ದುಡಿಬೇಕು ಒಳಗೂ ದುಡಿಬೇಕಂತಂದ್ರೆ ಕಷ್ಟ ಆಕತ್ ಮನುಷ್ಯನಿಗೆ ಅಲ್ವಾ? ಇದ್ರ ಬಗ್ಗೆ ತನಿಖೆ ಮಾಡ್ಬೇಕು ಅಂತ ನಿಂತಿದ್ದೀನಿ. ಒಂದ್ ಕಮೆಂಟ್ ಹಾಕ್ರಿ ಎಲ್ಲಾರು. ವಿಡಿಯೋ ನೋಡೋದಲ್ಲ, ಇದ್ರ ಬಗ್ಗೆ ನೀವ್ ಏನಾರು ಒಂದು ಚರ್ಚೆ ಮಾಡ್ಬೇಕು, ಇದ್ರ ಬಗ್ಗೆ ಏನಾರು ಒಂದು ತನಿಖೆ ಮಾಡ್ಬೇಕು. ಇಲ್ಲ ಅಂತಂದ್ರೆ ಇದ್ರ ಬಗ್ಗೆ ಒಂದು ಕಮೆಂಟ್ ಆರ ಮಾಡ್ಬೇಕು ಅಟ್ಲೀಸ್ಟ್.
ರಾತ್ರಿ ಭಾರತ ಬೋಗಿಸ್ಕೊತಂತ.
ಒಂದು ಕಮೆಂಟ್ ಹಾಕ್ರಿ ಏನಾರು ಒಂದು. ಹಾ, ನನ್ ಕೆಲ್ಸಗಳು ಪುರ್ಸೋತಿಲ್ಲ, ಇಷ್ಟೆಲ್ಲಾ ಕೆಲ್ಸಗಳು ಮಾಡ್ತೀನಿ ಬೆಳಿಗ್ಗೆ ನಾನು.
ಅದೇ ಕಮೆಂಟ್ ರಾತ್ರಿ ಬೋಗ್ಸೋದು ಇಲ್ಲ.
ಬಟ್ಟೆ ಸೆಳಕ್ ಒಬ್ರು ಕರೀತಾರೆ, ಇಲ್ಲೊಂದ್ ಕೆಲ್ಸ ಕರೀತಾರೆ. ಹಿಂಗೆಲ್ಲ ಮಾಡಿದ್ರೆ ನಾನು ಹೆಂಗಿರಕ್ ಸಾಧ್ಯ? ನೀವ್ ಹೇಳ್ರಿ ಇದ್ರ ಬಗ್ಗೆ. ಆಮೇಲೆ ಇದಕ್ ಹೋಗ್ತೀನಿ, ಅವ್ರಿಗೆ ಕಾಳು ತೊಗರಿ ಕಾಳು ಅವ್ರಿಗೆ ಕಾಳು ಕೊಟ್ಟು ಬರಕ್. ಅವಾಗ ಒಂದ್ ವಿಡಿಯೋ ಮಾಡ್ತೇನೆ ಬರ್ರಿ. ಅವಾಗ ಈಗ ಬಟ್ಟೆ ಸೆಳಿಬೇಕು ಅಂತಂದ್ ಹೇಳಿದ್ರು, ಹಂಗಾಗಿ ಬಟ್ಟೆ ಸೆಳೆಯೋಣ ಅಂತೇಳಿ ಬಟ್ ಮೇಲ್ಗಡೆ ಬಂದಿದೀವಿ. ಬಟ್ಟೆ ಬೇರೆ ಒಂದ್ ರಾಶಿ ತಂದಿಟ್ಬಿಟ್ಟಿದಾರೆ, ಎರಡೆರಡು ಬಕೆಟ್ ಬಟ್ಟೆಗಳನ್ನ ನೋಡ್ತಾ ಇದೀವಿ ಸ್ನೇಹಿತರೆ. ಬಟ್ಟೆಗಳು ನೋಡ್ಕೊಂಡು ಬಟ್ಟೆ ಸೆಳ್ಕೊಂಡು ಇವ ಎರಡೆರಡು ಕೆಲ್ಸ ಅಂತೆ ಎಲ್ಲೆಲ್ಲೋ ಕರ್ಕೊಂಡ್ ಹೋಗೋದೈತಿ, ಅಲ್ಲೆಲ್ಲ ಹೋಗ್ ಬರ್ತೀವಿ ಸ್ನೇಹಿತರೆ. ಇವತ್ತು ಒಂದ್ ಸ್ವಲ್ಪ ಹೊರಗಡೆ ಹೋಗೋದಿದೆ ನಾನು ಕೂಡ.
ಹೊರಗಡೆ ಹೋಗಿ ಬಂದು ಮತ್ತೆ ಒಂದು ವಿಡಿಯೋನ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ, ನೋಡ್ತಾ ಬನ್ನಿ. ಎಲ್ಲರಿಗೂ ಕೂಡ ಇವತ್ತಿನ ಒಂದು ಶುಭೋದಯ ಸ್ನೇಹಿತರೆ. ಎಲ್ಲಾರ್ದು ಟೀ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಈಗ ತಾನೇ ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ, ಟೀ ಕುಡ್ದು Kotesha ಅಂತ ಮೇಲ್ ಬಂದೆ ನೋಡಿ ಸ್ನೇಹಿತರೆ. ಇದೇನೋ ಮೆಕ್ಕೆಜೋಳದ ಹಾಕ್ಬಿಟ್ಟು ಉಪ್ಪು ಹಾಕಿ ಏನೋ ಮಾಡಕ್ ಹೊಂಟಿದಾಳೆ. ಈ ತರ ಒಂದು ರೆಡಿ ಪ್ರಿಪ್ರೇಷನ್ ಆಗಿದೆ. ಎಷ್ಟು ವಿಸಿಲ್ ಕೂಗ್ಸ್ಬೇಕ ಇದನ್ನ? ಎರಡನ ಉಪ್ಪು ಹಾಕ್ಬೇಕು ಸ್ವಲ್ಪ, ಚೆನ್ನಾಗಿರುತ್ತೆ ಟೇಸ್ಟ್.
ಸಾಕ.
ನೋಡಿ ಪಕ್ಕದಾಗ ಹಂಗೆ ನನಗೆ ಕಾಫಿ ರೆಡಿ ಆಗ್ತಾ ಇದೆ. ಕಾಫಿ ಕುಡಿಯೋಣ ಬನ್ನಿ ಎಲ್ಲರೂ ಸಂಜೆಗೆ.
ದೌಗೆ ಕಮ್ಮಿ ಇಲ್ಲ.
ನಾವು ಬಂದಿದ್ವಿ ಸ್ನೇಹಿತರೆ, ಒಂದು ಇನ್ಫಿನಿಕ್ಸ್ ನಮ್ಮ ಅಣ್ಣನ ಮೊಬೈಲ್ ಸರಿ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ಇನ್ಫಿನಿಕ್ಸ್ ಮೊಬೈಲ್ ಸರ್ವಿಸ್ ಸೆಂಟರ್ ಬಂದಿದ್ವಿ ಇಬ್ರು ಕಲ್ತ್ಕೊಂಡು. ಇಲ್ಲೊಂದು ಅಮೌಂಟ್ ಇದಾಯ್ತು, ಅದು ಇನ್ಫಿನಿಕ್ಸ್ ಸರ್ವಿಸ್ ಸೆಂಟರ್ ಇಲ್ಲಿ ಬರ್ತದೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ. ಇದು ಬಂದ್ಬಿಟ್ಟು ಆಹಾರ 2000 ಅದ್ರ ಹಿಂದ್ಗಡೆ ರೋಡ್ ಸ್ನೇಹಿತರೆ, ಇಲ್ಲೇ ಬರುತ್ತೆ. ಯಾರಿಗಾರು ಒಂದು ಬೇಕಂದ್ರೆ ನಾ ಒಂದು ಇದು ಕಮೆಂಟ್ ಸೆಕ್ಷನ್ ಲೊಕೇಶನ್ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡ್ಕೊಂಬಿಡ್ರಿ ಸ್ನೇಹಿತರೆ ಎಲ್ಲಾರು. ಸ್ನೇಹಿತರೆ ಇದೇ ಎಂಟ್ರೆನ್ಸ್ ನೀವು ಬರೋದು ನಿಮಗೆ ಕಾಣಿಸೋದು ಇದೆ ನೋಡಿ, ಕೇರಳ ಅಂತ ಹೇಳ್ಬಿಟ್ಟು ಇದೇ ಇನ್ಫಿನಿಕ್ಸ್ ಮೊಬೈಲ್ನ ಸರ್ವಿಸ್ ಸೆಂಟರ್ ಸ್ನೇಹಿತರೆ. ನಿಮಗೆ ಯಾರಿಗಾರು ಬೇಕಾದಲ್ಲಿ ದಯವಿಟ್ಟು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ. ಇದು ಸರ್ವಿಸ್ ಸೆಂಟರ್ ನಿಮಗೆ ಸಿಗುತ್ತೆ, ಬಂದು ಇಲ್ಲೇ ನಿಮ್ಮ ಮೊಬೈಲ್ಗಳನ್ನ ನೀವು ನೋಡ್ಕೋಬಹುದು ಸ್ನೇಹಿತರೆ.
ಇದಕ್ಕ ಅನ್ನ ಹಾಕಿ ಕಲ್ಸದ.
ಗೋಬಿ ರೈಸಿಗೆ ಫುಲ್ಲಾಗಿ ಮೆಣಸಿನ್ಕಾಯಿ, ತರಕಾರಿ ಎಲ್ಲ ಥರ ಪ್ರಿಪ್ರೇಷನ್ ರೆಡಿ ಆಯ್ತು. ಗೋಬಿನ ಕರೆದು ಬಿಟ್ಟು ರೆಡಿ ಮಾಡಿದ್ದಾನೆ ನಮ್ಮಣ್ಣ. ನೋಡೋಣ ಬರ್ರಿ.
ಕೊಟ್ಟಪ್ಪ ನೀನು.
ನೋಡ್ರಿ, ಕರೆದು ಬಿಟ್ಟಿದಾರ ಫುಲ್ಲಾಗಿ. ಗೋಬಿಗೆ ರೆಡಿ ಆಗಿದೆ. ಫೋಟೋ ಹೊಡ್ಕೊಂಡು ನೋಡಿ ಫ್ರೆಂಡ್ಸ್, ಫುಲ್ ಸೈಲೆಂಟ್ ರೆಡಿ ಮಾಡ್ಬಿಟ್ಟಿದೀವಿ ಎಲ್ಲದನ್ನ. ಯಾವ ತರ ಒಂದು ರೆಡಿ ಆಗಿದೆ ಗೋಬಿ ತಿನ್ಬಿಟ್ಟು ಟೇಸ್ಟ್ ನೋಡೋಣ. ನೋಡ್ರಿ, ಮೂವರ ಕಲ್ತ್ಕೊಂಡ್ ತಿಂತಾರೆ. ಟೇಸ್ಟ್ ಹೆಂಗೈತೆ ಹೇಳ್ರಿ ಮೂವರ.
ಸೂಪರ್.
ಗುಡ್. ನಾವು ಒಂದ್ಸಲ ಟೇಸ್ಟ್ ಮಾಡ್ಬಿಡೋಣ. ಮುಗಿಸ್ಕೊಂಡ್ ಬಂದೆ ಸ್ನೇಹಿತರೆ ಮನೆಗೆ. ನಾನು ಅಣ್ಣನ ಬೇರೆ ಬರ್ತಡೇ ಇತ್ತು ಇವತ್ತು, ಪುಣ್ಯಾತ್ಮನ ಹುಟ್ಟಿದಬ್ಬ ಅಂತೆ. ಹಂಗಾಗಿ ಭಾಳ ಜೋರ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ತಂಗಿ ಕೇಕ್ ತರಿಸಿದ್ಲು. ಕೇಕ್ ಕಟ್ ಮಾಡ್ತಾನೆ ಈಗ, ಅದನ್ನೇ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ ಸ್ನೇಹಿತರೆ. ಬರ್ರಿ, ಇವತ್ತು ಕೇಕ್ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅವನು ಸ್ವಲ್ಪ ಪರವಾಗಿಲ್ಲ, ಲೈಟಾಗಿ ರೆಡಿ ಆಗಿದ್ದಾನೆ, ತೋರಿಸ್ತೀನಿ ಅವನ್ನ. ಬನ್ನಿ ಸ್ನೇಹಿತರೆ, ಹಂಗಿದ್ರೆ ತೋರ್ಸೋಣ ಈಗ.
ಅವನಿಗೊಂದು ಇವತ್ತಿನ ಒಂದು ವಿಶಸ್ನ ಕೋರ್ಬಿಟ್ಟು ಒಂದು ಕೇಕ್ನ ಕಟ್ ಮಾಡಿಸ್ತೀವಿ ಸ್ನೇಹಿತರೆ.
ನಮ್ಗೆ ಬೇಕು ಮೊಬೈಲ್.
ಈಗ ನೋಡೋಣ ಬನ್ನಿ ಸ್ನೇಹಿತರೆ. ಕೇಕ್ನ ನೋಡಿ, ಈ ಒಂದು ಡಿಸೈನಲ್ಲಿ ನಮ್ಮ ತಂಗಿ ತರಿಸಿದ್ಲು, ಸಖತ್ತಾಗೈತಿ ಕೇಕ್. ಕಟ್ ಮಾಡ್ಸೋಣ. ಫಸ್ಟ್ ಕೇಕ್ ತಿಂದ್ಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀನಿ.
ಏಯ್ ಊಟ ತಡಿಯಪ್ಪ, ಕರೆಂಟ್ ಬರಲಿ.
ಕಟ್ ಮಾಡಿ ಕಟ್ ಮಾಡಿ ಚೆನ್ನಾಗಿ ಬರ್ತೈತಿ.
ಈಗ ಇದಕ್ಕೆ ಹೋಗ್ ನಾನು ಕಡಿಪಟ್ನ.
ಕಡಿಪಟ್ನ ತಾರ್ತಿ ಓಯ್ ಹೋಗು.
ಆಸ್ಪತ್ರೆ.
ಇಂಜೆಕ್ಷನಿಗೆ ಹಾಕಕ್ಕೆ ಹೋಗ್ಬೇಕು ಹಂಗಾಗಿ.
ನಮ್ಮನೇಲಿ ಕಳ್ಸಲ್ ಸುಮ್ ಕೂತಾಳೆ, ನಾವೇ ಫೋಟೋ ತೆಗ್ಸೋಣ. ಹಿಂಗ ತೆಗ್ಸ್ಕೊಂಡು ಇಟ್ಕೊಂಡ್ರ ನೀನೊಂದು ತಕ್ಷ ಏನ್ ಸಿಗಲ್ಲ.
ಅಲ್ಲ. ಒಲೆ.
ಸುಖ.
ಇತ್ಲ ಬರ ಕುಡಿ ನೀನು.
ಹಚ್ಚ ಹಚ್ಚ.
ಇತ್ಲೆ.
Happy birthday to you.
ತಡಿಯೋ ತಡಿಯೋ ಮರ.
ಹಚ್ಚು. ಅದ್ರಾಗ ಇಕ್ಕರಿ.
ನೀ
ಅದ್ರಾಗ ಇಕ್ರೋ ಮರ.
ಅದ್ರಾಗ ಇಕ್ಕತಿ.
ಅದ್ರಾಗ ಇಕ್ಕತಿ.
ಅದು ಬೀಳ್ತತಿ. Happy birthday
wish ಮಾಡ್ರಲ್ಲ.
happy birthday to you, happy birthday to you Kotappa.
ತೆಗಿಲೆ.
ಕೆಳಗೆ.
ಇದೆಯದು.
ಚಾಕ್ಲೇಟ್ ಬಿಡೋದು, ಚಾಕ್ಲೇಟ್.
ಹ್ಞೂ.
ನೀನ್ ಕೊಯ್ ಸುಮ. Happy birthday to you, happy birthday to you, happy birthday, happy birthday, happy birthday to you Kotappa.
To you. ಹೋಗ ನೀನು.
ಅಕ್ಕ.
ನಾನು ಮಕ್ಕಕ್ಕೆ ಬಿಡ್ತೈತಿ ಲೈಟ್. ಈ ಕಡೆ ನೋಡು, ನೀನೊಂದು ಸೆಲ್ಫ್ ತೆಗ್ಸ್ಕೊಂಬಿಟ್ಟಿ ಹಂಗ.
ಓಕೆ, ನೀನು ತಿನ್ಸವ, ನೀನು ತಿನ್ಸು.
ಅಕ್ಕ. ಅಕ್ಕ.
ತಿನ್ಸು.
ಹ್ಞೂ.
ನೀನ್ ನೆಟ್ಟಗೆ ನಿಂತ್ಕೊ ಇಪ್ಪತ್ತು.
ತಾಯಿ ತಾಯಿ ತಡಿ. ಹಾಂ ತಡಿ, ಈ ಕಡೆ ನೋಡ್ರಿ.
ಹ್ಞೂ.
ಅಯ್ಯ ಅಲ್ಲಡು ಈ.
ಸಾಕು.
ಎಡಗೈಲಿ ಬಲಗೈಲಿ ತಕೊಂಡ್.
ಕೈ ನಿಂತ್ಕೊಂಡ್ರಿ ಇಬ್ರು.
ಹೋಗವ್ವ ನೀನು. ಅಲ್ಲ ನಿಂತಂದ.
ನೋಡಿ, ಎಡಿ ಹಿಡ್ಕೊಂಡಂಗೆ ಹಿಡ್ಕಂತೀಯಲ್ಲ ಸ್ಟೈಲಾಗ ಒಂದ್ ಸ್ವಲ್ಪ.
ಹ್ಞೂ.